ಸ್ವಲ್ಪ ಎಮೋಷನ್ ಆಗ್ಬಿಡ್ತೀನಿ ಅಂತ ಯಾಕಂದರೆ ಓಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿದೆ ಭಯ ಅನ್ನೋದು ಇದೇ ಇರ್ತದೆ ಮನುಷ್ಯನಿಗೆ ಬಟ್ ಆ ಭಯ ನೀಗ್ಸಕ್ಕಂತ ಕೆಲವರು ಅಭಿಮಾನಿ ಇರ್ತಾರೆ ಕೆಲವರು ಕೋ ಇರ್ತಾರೆ ಕೆಲವರು ಫ್ರೆಂಡ್ಸ್ಗಳಿರ್ತಾರೆ ಇರ್ತಾರೆ ಮೋರ್ ದೆನ್ ದಟ್ಟೆಲ್ಲ ಒಂದು ಸ್ಟ್ರಾಂಗ್ ಪೀಪಲ್ ಡಾಕ್ಟರ್ಸ್ಗಳಿರ್ತಾರೆ ಆ್ಯಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮು ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು ದಿಲಪ್ ಇರ್ಬೋದು ಗೀತಾ ಅವ್ರು ಇರ್ಬೋದು ಐ ಥಿಂಕ್ ಸಾಕಷ್ಟು ನರ್ಸಸ್ ಮಲ್ಲಿಯಾದ್ರಲ್ಲಿ ಬಿ ಕೆ ಎಸ್ ಪ್ರತಿ ಪ್ರತಿಯೊಬ್ಬರೂ ನಾನು ನೋಡ್ಕೊಂಡಿದ್ದ ರೀತಿ ಇರ್ಬೋದು ಆ ಒಂದು ಐದು ಅವಾಗ ಸ್ವಲ್ಪ ಆರಾಮಾಗಿ ಇರ್ತಿದ್ದೆ ಒಂದು ಇದು ಶೂಟಿಂಗ್ ಮಾಡಿಬಿಡ್ತಿದ್ದೆ ಅದು ಯಾವ ಜೋಶಲ್ಲಿ ಬಂತು ನನಗೂ ಗೊತ್ತಿಲ್ಲ ನೋಡೋಕ್ಕೋದ್ರೆ ಫಾರ್ಟಿ ಫೈ ಸಿನಿಮಾ ಇಡೀ ಸಿನಿಮಾ ಕೀಮೋಲ್ಲೇ ನಾನು ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲ ಮಾಡಿದ್ರು ಹೆಂಗೆ ಮಾಡಿದ್ನೋ ರವಿ ವರ್ಮನ್ಗೆ ಹೋಗ್ಬೇಕು ಅದು ಸೊ ಅದು ಭಯದೇನೋ ಆಯಿತು ಹೊರ್ಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ ಜಾಸ್ತಿ ಆಯಿತು ಲಾಸ್ಟ್ಲಿ ಏನು ಮಾಡಿದ್ರು ಎಲ್ಲರೂ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ ನನ್ನ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಶೇಖರು ವಿಜಯ್ ಪ್ರಸಾದ್ ಆಲ್ಮೋಸ್ಟ್ ಎಲ್ಲ ಮಾಡಿದ್ರು ಜೊತೇಲಿ ಆ್ಯಂಡ್ ನಟ ಅಂತ ನನ್ನ ಕಜನ್ ಒಬ್ಬ ಇದ್ದ ಆಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವಣ್ಣ ಆದರೆ ಗೀತೆ ಗೀತೆ ಆದರೆ ಶಿವಣ್ಣ ಇಲ್ಲವೇ ಇಲ್ಲ ಯಾಕೆಂದರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರ ಕೇಳಿ ಸಿಗುತ್ತೋ ಗೊತ್ತಿಲ್ಲ ಬಟ್ ನನಗೆ ಸಿಗುತ್ತೆ ಅದೊಂದು ನನ್ನ ಮಗಳು ನನಗೆ ಬಿ ತಿಲೀಪವರು ನಿಶು ಇರ್ಬೋದು ಆ್ಯಂಡ್ ಅದೇ ರೀತಿ ನಿವಿ ಫ್ರೆಂಡ್ ಒಬ್ಬ ಅದನ್ನ ಪ್ರಶಾಂತ್ ಅಂತ ಅವನಷ್ಟೇ ಕಾಣ್ ಫಗೆಟ್ಟ ಅದೇ ರೀತಿ ಅನು ಅಂತ ಒಬ್ಬರು ಇದ್ದಾರೆ ಅವರು ಇಲ್ಲೇ ಯು ಎಸ್ ಎಲ್ಲಿದ್ದಾರೆ ವರ್ಕ್ ಮಾಡ್ತಿದ್ದಾರೆ ಅವರು ಬಂದಿದ್ದಾರೆ ಎಲ್ಲ ಬಂದು ಇಷ್ಟು ಜನ ಅದ್ರ ಜೊತೇಲಿ ಮಧು ಅದು ಮಧು ರಿಯಲಿ ಸುಮ್ ಸುಮ್ಮನೆ ಹೇಳ್ಬಾರ್ದು ಮತ್ತು ರೀತಿ ಇರ್ಬೋದು ಒಂದು ಹೆಂಗೆ ನೋಡ್ಕೋಬೇಕು ಒಂದು ಮಗುನ ಹಂಗೆ ನೋಡ್ಕೊಂಡಿದಾರೆ ಮನೋಹರನವರು ದೇವರೇ ಅವರು ಅವರು ಮಾತ್ರ ರೀತಿ ಇರ್ಬೋದು ಅಷ್ಟೊಂದು ಒಂದು ಒಂದು ಎಲ್ಲೋ ಒಂದು ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಎಷ್ಟೋ ಮಾತುಗಳಲ್ಲಿ ಒಂದೇ ಥರ ಒಂದು ವಿಶೇಷತೆ ಇತ್ತು ನಮಗೆ ಒಂದು ಭಾವನೆ ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡಿದ್ದವ್ರು ಇರ್ಬೋದು ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲ್ ಅಲ್ಲಿ ಮಾಯಾಮಿ ಕ್ಯಾನ್ಸರ್ ಎಲ್ಲ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ ಅವರೆಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪ್ರೇಷನ್ ಎಲ್ಲ ನನ್ನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ ಸಿಂಪಲ್ ಯೂರಿನಲಿ ಬ್ಲಾಡ್ರನ್ನ ತೆಗೆದಿದ್ದಾರೆ ಹೊಸ ಬ್ಲ್ಯಾಡ್ರು ನನಗಿದೆ ಅಷ್ಟೇ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಇದೇ ನಡೆದಿರೋದು ಯಾಕಂದ್ರೆ ನಾವು ಡೀಟೇಲಲ್ಲಿ ಹೇಳಕ್ಕೋದ್ರೆ ಎಲ್ಲರೂ ಗಾಬರಿ ಅಂತ ಒಂದು ಭಯ ಅಷ್ಟೇ ಗಾಬರಿ ನಮಗಿರಲಿ ನಿಮ್ಗೆ ಸ್ವಲ್ಪ ತೆಳು ಮಾಡೋದಂತಿದ್ದು ಬಟ್ ನಮಗೆಲ್ಲ ಇದ್ರೂ ನೀವು ಜೊತೆಲಿದ್ದೀರಿ ಅನ್ನೋದು ಒಂದು ದೊಡ್ಡ ಒಂದು ಭಾವನೆ ಸೊ ಇವತ್ತು ಎಲ್ಲ ಆಗಿ ನಾನು ನಿಮ್ಮ ಒಂದು ಒಂದು ಬಿಶಸ್ಸು ನಿಮ್ಮ ಒಂದು ಬ್ಲೆಸ್ಸಿಂಗ್ ನಾನು ಯಾವತ್ತೂ ಜೀವನದಲ್ಲಿ ಮರೆಯಲ್ಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಲಿ ನಾನು ತಿರುಗಾ ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ ಆ್ಯಂಡ್ ಅವ್ರು ಡೌಟ್ ಹೇಳಿದ್ದಾರೆ ಇನ್ನೊಂದು ಸಿಕ್ಸ್ ಫಸ್ಟ್ ಒಂದು ಒನ್ ಮಂತ್ ಸ್ಲೋ ಆಗೋಗಿ ಆಮೇಲೆ ಮಾರ್ಚ್ ಮೇಲೆ ಇಟ್ ಇಸ್ ನಿಮ್ಮ ಮಾಮೂಲಿ ಏನಿದೆ ಆ ಚಾಳಿ ಬಿಚ್ಕಳಿ ಅಂತ ಹೇಳಿದ್ದಾರೆ ಖಂಡಿತ ನೀವು ಬಿಡಲ್ಲ ನಾನು ಐ ಬಿ ಬ್ಯಾಕ್ ಆ್ಯಂಡ್ ಆಲ್ ಬಿ ಐ ಆಲ್ವೇಸ್ ಬಿ ಶಿವಣ್ಣ ಅವಾಗ ಹಿಂಗಿದ್ನ ಅವಾಲು ಇವಾಲು ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ ಡ್ಯಾನ್ಸಿಂಗ್ಲೇ ಇರ್ಬೋದು ಫೈಟಿಂಗ್ಲಿ ಇರ್ಬೋದು ಲುಕ್ಲೇ ಇರ್ಬೋದು ಎಲ್ಲಾದ್ರಲ್ಲೂ ಖಂಡಿತ ನಿಮ್ಮ ಆಶೀರ್ವಾದ ಇರೋವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ everyone best now our product releases ir bo and we manage ir bo now ko artist ko bo everyone love you all happy new year namaskar